ಪ್ರತಿಯೊಬ್ಬರ ಜೀವನದಲ್ಲಿ ಮದುವೆ ಎನ್ನುವುದು ಅತ್ಯದ್ಭುತವಾದ ಪ್ರಮುಖವಾದ ಘಟ್ಟ ಅಂತಲೇ ಹೇಳ್ಬಹುದು. ಯಾಕೆಂದರೆ ಜೀವನವನ್ನು ಬದಲಾಯಿಸುವ ಕ್ಷಣಗಳು ಅವು. ನಾವು ಇಷ್ಟಪಡುವಂತಹ ವ್ಯಕ್ತಿಯೊಡನೆ ಮದುವೆಯಾದರೆ ನಾವು ಜೀವನ ಪೂರ್ತಿ ಚೆನ್ನಾಗಿ ಬಾಳಿ ಬದುಕಬಹುದು ಅಂತ ಆಸೆ ಪಟ್ಕೊಂಡಿರ್ತೀವಿ ನಿಜ. ಆದರೆ ಕೆಲವು ಬಾರಿ ಎಷ್ಟೋ ವಿಚಾರದಲ್ಲಿ ಗುರುತು ಪರಿಚಯ ಇಲ್ಲದೆ ಇರುವ ವ್ಯಕ್ತಿಗಳೊಡನೆ ಮದುವೆಯಾದಾಗ ಏನೋ ಒಂಥರ ಆತಂಕ, ದುಗುಡ, ಮನಸ್ಸಿನಲ್ಲಿರುವ ಭಯ ಎಲ್ಲವೂ ಹೆಚ್ಚಾಗುತ್ತೆ. ಹೇಗೋ ಏನೋ ಅವರ ಮನೆ ಪರಿಸ್ಥಿತಿ ನನಗೆ ಒಂದು ಸ್ವಲ್ಪನೂ ಗೊತ್ತಿಲ್ಲ, ಬರುವವರು ನನ್ನ ಕಷ್ಟ ಸುಖದಲ್ಲಿ ಭಾಗಿ ಆಗುತ್ತಾರೋ ಇಲ್ಲವೋ, ಈ ಎಲ್ಲ ಯೋಚನೆಗಳು ಇದ್ದೇ ಇರುತ್ತೆ. ಹಾಗಾಗಿ ಮದುವೆಯಾಗುವಂತಹ ಪ್ರಮುಖ ಘಟ್ಟದಲ್ಲಿ ಒಂದು ನಿರ್ದಿಷ್ಟವಾದಂತಹ ಸಮಯದಲ್ಲಿ ಯೋಚನೆ ಮಾಡಿ ದುಡುಕದೆ ನೀವು ಮದುವೆಯಾಗಬೇಕಾಗುತ್ತದೆ. ಇಲ್ಲದಿದ್ದರೆ ಜೀವನ ಪೂರ್ತಿ ಕಂಗಾಲಾಗುವ ಚಿಂತೆ ನಿಮಗೆ ಕಾಡುತ್ತದೆ. ಹಾಗಾಗಿ ನಾವು ತಿಳಿಸ್ಕೊಡುವಂತಹ ಈ ಕೆಲವು ತಂತ್ರಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಬಾಳ ಸಂಗಾತಿ ನೀವು ಇಷ್ಟಪಟ್ಟಿರುವ ಹಾಗೆಯೇ ನಿಮಗೆ ಸಿಗುತ್ತಾರೆ. ನೀವು ಪ್ರೀತಿಸಿದವರನ್ನೇ ಮದುವೆಯಾಗುವ ಸಾಧ್ಯತೆ ಕೂಡ ಇದರಲ್ಲಿ ಇರುತ್ತದೆ. ಆದ್ದರಿಂದ ಆ ತಂತ್ರಗಳನ್ನು ಹೇಗೆ ಮಾಡಿಕೊಳ್ಬೇಕು ಅಂತ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ನೇರ ಸಿದ್ಧಿ ಯಂತ್ರ ಮಾಡಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಬಹುದು. ಇನ್ನು ಮದುವೆ ಎನ್ನುವುದು ಅಷ್ಟು ಸುಲಭದ ಮಾತಲ್ಲ. ಜೀವನದ ಅನೇಕ ಏಳು ಬೀಳುಗಳನ್ನು ಸರಿದೂಗಿಸಿಕೊಂಡು ಜೊತೆಯಲ್ಲಿ ನಡೆಯುವುದೇ ದಾಂಪತ್ಯ ಜೀವನ. ಇಂತಹ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತಹ ಬಾಳ ಸಂಗಾತಿ ಸಿಗಲು ಬಹಳ ಪ್ರಯತ್ನಗಳೇ ಮಾಡಬೇಕಾಗುತ್ತದೆ. ಅದರಲ್ಲೂ ಇಷ್ಟಪಟ್ಟ ವ್ಯಕ್ತಿಯನ್ನು ಮದುವೆಯಾಗಬೇಕು ಅನ್ನುವುದಾದರೆ, ಪ್ರೀತಿಸಿದವರನ್ನು ಪ್ರೇಮ ವಿವಾಹ ಆಗಬೇಕು ಅನ್ನುವುದಾದರೆ, ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳಾಗುತ್ತಿದ್ದರೆ ಈ ಪುಟ್ಟ ಪರಿಹಾರ ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಒಂದು ಹುಣ್ಣಿಮೆಯ ರಾತ್ರಿ ಈ ತಂತ್ರವನ್ನು ನೀವು ಮಾಡಬೇಕು. ಈ ತಂತ್ರದ ಅನುಸಾರವಾಗಿ ಯಾವ ಒಬ್ಬ ವ್ಯಕ್ತಿಯನ್ನು ನೀವು ಇಷ್ಟಪಡುತ್ತಿರುತ್ತೀರೋ ಆ ವ್ಯಕ್ತಿಯ ಹೆಸರನ್ನು ಕೆಂಪು ಬಟ್ಟೆಯ ಮೇಲೆ ಬರೆದುಕೊಳ್ಳಬೇಕು. ಕೆಂಪು ಬಟ್ಟೆ ಆಗಿದ್ದರೆ ಅರಿಶಿಣದಿಂದ ಬರೆದುಕೊಳ್ಳಬೇಕು ಮತ್ತು ನಿಮ್ಮ ಹೆಸರನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕುಂಕುಮದಿಂದ ಬರೆದುಕೊಳ್ಳಬೇಕು. ಕುಂಕುಮ ಮತ್ತು ಅರಿಶಿಣದಿಂದ ಬರೆಯುವಾಗ ಕುಂಕುಮಕ್ಕೂ ಮತ್ತು ಅರಿಶಿಣಕ್ಕೂ ನೀರಾಕಿ ಕಲಸಿಕೊಂಡು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡಾದ ಮೇಲೆ ಅದನ್ನು ಬರೆಯಬೇಕು. ಯಾವುದರಿಂದ ಬರೀಬೇಕು? ನವಿಲುಗರಿಯ ಸಹಾಯದಿಂದ ಅದನ್ನು ಬರೆಯಬೇಕು. ನವಿಲುಗರಿಯ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ ನವಿಲುಗರಿ. ನವಿಲುಗರಿಯಿಂದ ಇದನ್ನು ಮಾಡಿದರೆ ಅತ್ಯುತ್ತಮವಾದಂತಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಈಗ ಬರೆದಾದ ನಂತರ ಎರಡು ಬಟ್ಟೆಯನ್ನು ಒಂದರ ಮೇಲೆ ಒಂದು ಇಟ್ಟು ಅದಕ್ಕೆ ಅಕ್ಷತೆ ಕಾಳುಗಳನ್ನು ಹಾಕಬೇಕು. ಶುಭ ವಿವಾಹ, ಚೆನ್ನಾಗಿ ನಡೆಯಬೇಕು ಎಂದು ಎರಡು ಬಟ್ಟೆಗೂ ಅಕ್ಷತೆ ಕಾಳುಗಳನ್ನು ಹಾಕಿ ಒಂದೊಂದೇ ಪ್ರತ್ಯೇಕವಾಗಿ ಗಂಟುಗಳನ್ನು ಕಟ್ಟಿ ಹಾಕಬೇಕು. ಎರಡನ್ನು ಒಟ್ಟಿಗೆ ಸೇರಿಸಿ ಮತ್ತೆ ಹಳದಿ ದಾರದಿಂದ ತಾಳಿ ಕಟ್ಟುವ ರೀತಿಯಲ್ಲಿ 3 ಗಂಟನ್ನು ಬಿಗಿದುಕೊಳ್ಳಬೇಕು. ಈಗ ಇದನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ವೃಕ್ಷದ ಕೆಳಗೆ ಇದನ್ನು ಇಡಬೇಕು. ಇಡುವಾಗ ಈ ಒಂದು ಮಂತ್ರನ ಹೇಳ್ಕೊಡ್ತೀವಿ. ಆ ಮಂತ್ರನ ನೀವು ಭಕ್ತಿಯಿಂದ 21 ಬಾರಿ ಪಠನೆ ಮಾಡಬೇಕು. ಆ ಮಂತ್ರ ಯಾವುದು, ಯಾವ ವಿಧಾನದಲ್ಲಿ ಪಠಿಸಬೇಕು, ಸಂಪೂರ್ಣ ಮಾಹಿತಿಗಾಗಿ ನಮಗೆ ಒಂದು ಕರೆ ಮಾಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ನಂಬರ್ಗೆ ಒಂದು ಕರೆ ಮಾಡಿದ್ರೆ ಉಚಿತವಾಗಿ ಮಾರ್ಗದರ್ಶನ ಮತ್ತು ಸಲಹೆಯನ್ನು ನೀಡ್ತೀವಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.